ಹೇಳ್ತಾನ್ರಿ?
ಮೈ ಹರ್ಕೋತಾನ, ಬರುದಿಲ್ಲ, ಮೈ ಹರ್ಕೋತಾನ.
ಮೂಗನ್ಯಾಗ ಬಳ್ಳಾಡಿಸ್ತಾನ.
ಹಿಂದ ಅದನ್ನೊಂದಿಟ್ಟು ಹೇಳ್ತೀನಿ. ಅವ್ ನೋಡಿ, ನೀವು ಯಾರೇ ಒಬ್ರು ಕೂಗ್ ಹೊಡ್ರಿ, ಏ ಗಬ್ರ ತನ್ನದು ಒಲ್ಲಿ ಹಿಂಗೆ ತಗೊಂಡ್ ಹಿಂಗೆ ಹೊಡಿತಾನ ಹಿಂಗೆ ಮೂಗುನ್ಯಾಗ.
ತೋಳ್ದು ಹೊಡಿದೆ ಹೊಡಿದೆ
ಏನು ಏನು ಎಲ್ಲಿ ಯಾರು ಡಾಕ್ಟ್ರ್ ಯಾರು ಶಾನ್ಯಾರ ಅದಾರ ಹೇಳ್ರಿ. ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನೂ ಖರ್ಚಾಗಲಿ ಆಪರೇಷನ್ ಮಾಡಿ. ಇವ ಇವ ತೇಲಿ ಬಂದು ಹೆಣ ಇವನ್ ಅವ್ನ್ ಕೂನ್ರಿ, ಇವ್ ಭೂಪದ ನೋಡಿವ.
ಗಣಪಂದು. ಹಾ ಹಾ
ಇವ ಸಾಮನ್ ಬಿಟ್ನಂದ್ರ ಸಾಮನ್ ಮೂರು ಚಂಜಿಲೆ ಮೊದಲೇ ಪಾಳ್ಯದಾಗ ಎಲ್ಲಪ್ಪ ಮಾಸ್ತರ್ ಮಣ್ಣು ಕೊಡ್ತಾನ ಅಂತೇಳಿ ಇವ ಅಡ್ಡ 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 ಗೊಡ್ಡಿಗತ್ತಲೆ ಬರ್ತಾನಿವ.
ಸ್ವಲ್ಪ ನನಗೂ ಸ್ವಲ್ಪ ಪೆಟ್ಟು ಬೀಳುತ್ತೆ.
ಅವ ಮಾಸ್ತರ ಮಾಸ್ತರ್ ನೋಡವ, ಏ ಸುಮ್ಕೂರ ಸ್ವಾಮ ಅಂತ ಬೆದರ್ಸ್ತಾನ. ನೀ ಯಾಕೆ ಮಾಸ್ತರ್ ಅಯ್ಯೋ ಅವ ಬೆದರ್ಸ್.
ಹಾ,
ಪುರಾಣ ಪಂಡಿತರು ತಾಯಂದ್ರಿಗೆ ಕೂಡ ನನ್ನ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತಾ
ಅದಕ್ಕೊಂದು ಕಡೆ ಮಹಾತ್ಮರು ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರಪ್ಪ?
ಕೋತಿಗೆ ಗುಣವಿಲ್ಲ, ಮಾತಿಗೆ ಕೊನೆಯಿಲ್ಲ, ಸೋತ ಹೋದವನಿಗೆ ಸುಖವಿಲ್ಲ, ಅರಿದವನಿಗೆ ಜಾತಿನೇ ಇಲ್ಲ ಸರ್ವಜ್ಞ ಅಂತೇಳಿ ಹೇಳಿದರು.
ಹೌದು ಹೌದು ಹೌದು.
ಕೋತಿ ಬೇಕಾದಂಥ ಪ್ರಯತ್ನ ಮಾಡಿ ಅದನ್ನು ಸಾಕಿದ್ರು ಕೂಡ
ಹಾ ಹಾ
ಕೋತಿ ತನ್ನ ಬುದ್ಧಿ ಮಾತ್ರ ಬಿಡುವುದಿಲ್ಲ.
ಗಿಡದಿಂದ ಗಿಡಕ್ಕ, ಕುಂಬಿದಿಂದ ಕುಂಬಿಗೆ ಜಿಗತ್
ಆ ಗಿಡ ಈ ಗಿಡ ಜಿಗದು ಎಲ್ಲ ಕಡೆ ಜಿಗದು ನಂದೇ ಕೆಂಪ್ಗ ನಂದೇ ಕೆಂಪ್ಗ ಅಂತೇಳಿ ಹೇಳ್ಕೊತಿರ್ತದ. ಯಾಕೆ ಕೆಂಪಾಗಿರ್ತದ ಅನ್ನೋದು ಅದಕ್ಕೆ ಅರಿವಿಲ್ಲ. ಅದಕ್ಕೆ ಅದು ಅರುಗೇಡಿ, ಅದು ಹಂಗ, ಅದು ನಾನೇ ನಾನೇ ಅನ್ನುವಂಥ ಭಾವ ಇರ್ತದ.
ಅರಿವಿಲ್ಲ. ಹೌದು ಹೌದು.
ಮನುಷ್ಯನ್ ಬಲ್ಲೆಕ್ ಜ್ಞಾನ ಇರಲಿಲ್ಲ ಅಂದ್ರೆ ಅದ್ರ ಕೂಡ ಕದ್ದಿ ಮಾಡ್ದಲ್ಲಿ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ.
ಶಾನ್ಯಾರು ಕೂಡ ಜಗಳ ತಕ್ಕೋಬೇಕು.
ಹೌದು ಹೌದು.
ಶಾನ್ಯಾರು ಕೂಡ ಜಗಳ ಆಯ್ತಪ್ಪ ಅಂದ್ರೆ ತಿಳಿತದ.
ಜ್ಞಾನ ಸಿಗ್ತದ,
ಹುಚ್ಚದಲ್ಲಿ ಕೂಡ ಜಗಳ ಮಾಡಿದ್ರ, ಪುರಾಣ ಓದಾಕ್ ಬರ್ಲ ಅವ್ರು ಕೂಡ ಜಗಳ ಮಾಡಿದ್ರ ಸಿಗೋದೇ ಇಲ್ಲ.
ಏನೂ ಸಿಗುವುದಿಲ್ಲ ಧರ್ಮ,
ಆ ಪುರಾಣೆ ಓದಾಕ್ ಬರಲ್ಲ, ಅದಕ್ಕೇನು ಸಿಗ್ತದ ಬಗರಿ ಮಣ್ಣ.
ಏನೂ ಇಲ್ಲೇ ಇಲ್ಲ.
ನೀವೆಲ್ಲ ಹೇಳಿ ನಾ ನಾ ನಿಮಗೊಂದು ವಿನಂತಿ, ಎಲ್ಲ ತಾಯಿ ತಂದೆಗಳಿಗೆ ಒಂದು ವಿನಂತಿ.
ಹೌದು
ನಾ ಪ್ರಥಮದಲ್ಲಿ ನಾನು ಸ್ತೋತ್ರ ಮಾಡಿ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ನಾನು ಮಾತಾಡಿಲ್ಲ. ನಾನು ಅವ್ರಿಗೆ ಒಳ್ಳೆ ವಿದ್ವಾಂಸರು, ಪುರಾಣ ಪಂಡಿತರು, ಒಳ್ಳೆಯ ಹಾಡುಗಾರರು, ನಲ್ವತ್ತು ನಲವತ್ತೈದು ವರ್ಷಗಟ್ಟಲೆ ಹಾಡ್ಯಾರ ಅನ್ನುವಂಥ ಮಾತು ಹೇಳಿ ಇಷ್ಟಕ್ಕೆ ಮುಗಿಸಿದ್ದೆ ನಾನು.
ಹೌದು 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 ಹೌದು
ಆಮೇಲೆ ಎರಡನೇ ಪಾಳ್ಯದಲ್ಲಿ ಮನಗೂಳಿಯಿಂದ ತಂದಾರ ಚೊಣ್ಣಿ, ತನ್ನ ಪಾಳ್ಯದಲ್ಲಿ ಅವ ಮಾತಾಡಿದ್ದು ನನಗೆ.
ಹೌದು ಹೌದು.
ಮನಗೂಳಿಯಿಂದ ತಂದಾರ ಚೊಣ್ಣಿನ ಹಿಂದೆ ಅಂಜುಟಿಗೆಯಲ್ಲಿ ಹಿಂಗೆ ಓಡಿ ಹೋಗ್ಯಾನ ಹಂಗ ಹಿಂಗ ಅಂದ ಕೂಡಲೇ ಎರಡನೇ ಮತ್ತೆ ನನ್ನ ಎರಡನೇ ಪಾಳ್ಯದಾಗ ಅವನು ಹಂಪರ್ದಿದ್ದು ಕರೆ. ನಾನು ಇವ ತೇಲಿ ಬಂದು ಹೆಣ ಆಗಿದ್ದು ಕರೆ, ಅವ ಸೀಗರ್ ಮಾರಿ ಸ್ವಾಮಂದಿದ್ದು ಕರೆ.
ಕರೆ ಅದ. ಹೌದು.
ಅವ ಶೀಗರ್ ಮಾರಿ ಸ್ವಾಮತ್ ಇವತ್ತಂದಿಲ್ಲ, ಹಿಂದೆ ದ್ವಾಪಾರ ಯುಗದಾಗೆ ಅಂದಂಗಾಗ್ಯದ ಅವನಿಗೆ.
ದ್ವಾಪರ ಇಪ್ಪತ್ತು ವರ್ಷ ಹಿಂದೆ ಅಂದಂಗ ಆಗೈತಿ.
ಅದನ್ನ ಇವತ್ತು ತೆಗ್ದಾನ ನೋಡದನ್ನ.
ಹಾ ಹಾ
ಇವಂಗ ಒಂದು ನೂರು ಸರ್ತೆ ಅಂದಿರ್ಬೇಕು ಇವ ತೇಲಿ ಬಂದು ಹೆಣ ಆಗ್ಯಾನ ಅಂತೇಳಿ. ಇವತ್ತು ಭಾಳ ಬ್ಯಾನ್ಯಾಗಿ ಅವ ಏನಂದಕ್ಕೂನ್ ಅದನ್ರಿ, ಏ ಏ ಎಲ್ಲೇ ಕರಿಯಲ್ಲೇ ಆತ್ ನೋಡು.
ಯಾನಂದ್ರಿ? ಹಾ
ಅಲ್ಲ, ನನಗೆ ಕರಿಯಲ್ಲೇ ಅಂದ್ರೆ ಏನು ನನ್ನ ಮರ್ಯಾದೆ ಹೊಕ್ಕದ ತಿಳ್ಕೊಂಡೆ ನೀನು?
ಕಪ್ಪದೇ ಇದೇವು ನಾವು.
ನಾನು ಹೇಳ್ತೇನೆ, ನಾ ಗಂಡ ಆಗಬೇಕು, ಅವ ಹೆಂಡತಿ ಆಗ್ಬೇಕು.
ಹಾ ಹೌದು ಹೌದು, ಆದ್ರೂ ಅಡ್ಡಿ ಇಲ್ಲ.
ಮಾತು ಮಾತಾಡಿದ್ರೆ ಪೌರಾಣಿಕ ಆಧಾರವಾಗಿ ಮಾತಾಡ್ಬೇಕು, ಹೌದಿಲ್ರಿ?
ಹೌದು. ಹಾ ಹಾ
ಸುಮ್ಮನೆ ಗಂಡಾಗಕ್ ಬರ್ತದ ಅವನಿಗೆ ಮಾನಸಿದ್ಗ ಮಾನಸಿದ್ದವಾಗ
ಹಾ ಹಾ ಅವ್ವ ದೊಡ್ಡವ್ಗ
ಅಮಾಸೆ ಹುಣ್ಣಿಮೆ ಬರ್ತಾವಿಲ್ಲ,
ಬರ್ತಾವ ಬರ್ತಾವ ಬರ್ತಾವ್ರಿ.
ಹೌದಿಲ್ರಿ? ಅಮಾಸ್ಯಾಗ ಏನಿರ್ತದ? ಕತ್ತಲಿರ್ತ, ಎಲ್ಲ ಕರಗಿರ್ತದಿಲ್ಲ.
ಹೌದು.
ಹುಣ್ಣಿಮೆ ಬರ್ತದ, ಎಲ್ಲ ಬೆಳಕಿರ್ತದಿಲ್ಲ.
ಬೆಳಕಿರ್ತೈತಿ. ಹೌದು.
ಹುಣ್ಣಿಮೆ ಹೆಣ್ಣ, ಅಮಾಸಿ ಗಂಡ,
ಅಮಾಸಿ ಗಂಡ. ಹೌದು.
ಹೌದಿಲ್ರಿ?
ಇದು ಒಂದು ಆಧಾರನೇ.
ಅಮಾಸಿ ಗಂಡ ಕರ್ಗಿರ್ತದ ಮನಗುಳಿ ಎಲ್ಲಪ್ಪ ಮಾಸ್ತರ್ಗತ್ತಲೆ, ಹುಣ್ಣಿಮೆ ಬೆಳ್ಳಗಿರ್ತದ ಉಮ್ದಿ ಮಾನಸಿದ್ದವನಗತ್ತಲೆ.
ಹೌದು ಹೌದು. ಹಾ ಹೌದು.
ಅದಕ್ಕೆ ನಾ ಇವನ ಗಂಡ.
ಗಂಡ.
ಸುಳ್ಳ ಇದು ಪೌರಾಣಿಕ ಇತಿಹಾಸ. ನಾನು ನಾನು ಏನು ಹೇಳಿನಿ, ಎಲ್ಲಮ್ಮಗ ಕರಿ ಎಲ್ಲಮ್ಮ ಅಂತೇಳಿ ಯಾಕೆ ಬತ್ತು ಅಂದ ಕೂಡಲೇನೆ ನೀ ಕರ್ಗದಿ, ನಾ ಏನು ಮಾಡ್ಲತ್ ನೋಡ್ರಿ.
ಹಾ
ಎಂಥ ಹುಚ್ಚುದುಲಿ ಗಂಟು ಬಿದ್ದು ನಿಮ್ಮ ನಲ್ವತ್ತು ವರ್ಷ ಹಿಂಗೆ ಹೇಳ್ರಿ
ಹಿಂಗೆ
ನೋಡು. ಒಂದು ಸತ್ಯ ಮಾತು ಹೇಳ್ಬೇಕಂದ್ರಿ, ಮಾಳಿಂಗರಾಯನ ಮ್ಯಾಳ್ನವ್ರು ಯಾರು ಯಾಕೋ ಮಾಂತು ಯಾರು ಒಬ್ರು ಇವನು ಕೂಡ ದಿಮ್ ಹಿಡಾಕೆ ತಯಾರಿಲ್ಲ.
ಹಾ ಹಾ
ಬಂಡ
ಇದೇ ಮಾಂಡ ಬರ್ಕೊಲ್ಲೇ ತೋರ್ಸವ್ರಿ ಇವರು.
ಬಂದ ನೋಡು ಮನಗುಳಿ ಮಾಮ, ಅವಾಗ ಸಣ್ಣಗೆ ನೀರು ಬೀಳಾಕತ್ತು ಇವಂಗ.
ಹಾ ಹೌದು ಹೌದು.
ನಿನ್ನಂಗೆ ನನಗೆ ಮಾತಾಡಕ್ ಬರುದಿಲ್ಲ ತಿಳಿದಿ. ಏ ಏನ್ರಿ ಮನಗುಳ್ಯಾಗ ಎಲ್ಲ ತಿಂದು ಬಿಟ್ಟಾನ ಸೊಸೈಟಿ ಚೇರ್ ಏನು ಮೇ ಚೇರ್ಮನ್ ಅಂದ ಮೆಂಬರ್ ಅಂದ ಎಲ್ಲ ತಿಂದು ಬಿಟ್ಟಾನ ಅಂತ. ಏಯ್ ನನ್ನ ಊರಿಗೆ ನಡಿ, ನನ್ನ ಪಕ್ಕದಾಗಿರುವಂಥ ಹಳ್ಳಿದು, ನಂದು ಬರೋಬ್ಬರಿ ಈ ದಂಡಿದಿಂದ ಆ ದಂಡಿ ತನೂ ನನ್ನ ಊರು ಪೂರ್ತಿ ಕೊನೆ ಆಗಬೇಕಂದ್ರೆ ಮೂರುವರೆ ಕಿಲೋಮೀಟ್ರ.
ಹಾ ಹೌದು.
ಏನೋ ಪೂರ್ವದಿಂದ ಪಶ್ಚಿಮಕ್ಕೆ ಹೋದ್ರು ಮೂರುವರೆ ಕಿಲೋಮೀಟ್ರ, ದಕ್ಷಿಣದಿಂದ ಉತ್ತರಕ್ಕೆ ಹೋದ್ರು ಮೂರುವರೆ ಕಿಲೋಮೀಟ್ರ. ಮೂವತ್ತು ಸಾವಿರ ಜನಸಂಖ್ಯೆ.
ಹೌದು.
ಮೂವತ್ತು ಸಾವಿರ ಜನಸಂಖ್ಯೆಯಲ್ಲಿ ನಾನು ಒಂದು ಸರ್ತೆ ಗ್ರಾಮ ಪಂಚಾಯತಿ ಮೆಂಬರ್, ಒಂದು ಸರ್ತೆ ಸೊಸೈಟಿ ಮೆಂಬರ್. ಇಲ್ಲಿ ಯೂಟ್ಯೂಬ್ನ್ಯಾವ ಅದಾನ, ಅದನ್ನಿಟ್ಟು ಹೇಳ್ತಿದ್ದೆ. ಅಲ್ಲಿ ಊರಾಗ ಶಂಕ್ ಹೊಡಿತಾರ, ಅವ್ರಿಗೆ ಭಾಳ ಬ್ಯಾನ್ ಆಕ್ಕದ.
ಹಾ
ನನ್ನ ರಗಡ್ ಕೆಡಬೇಕಂತ ಪ್ರಯತ್ನ ಮಾಡಿದ್ರು.
ಹೌದು ಹೌದು.
ನಾನು ಬಿದ್ದಿಲ್ಲ, ನಿನ್ನೂರಾಗೂ ಒಮ್ಮೆ ನಿಂದಿರ್ತೀನಿ, ನಿನ್ನೆ ಕೆಡುತ್ತೀನಿ ಕರೆ, ನಾ ಗೆದ್ದು ಬರ್ತೀನಿ ನಾನು. ಇಟ್ಟೆಲ್ಲ ಹೇಳಿ ತಿಂದಾನ ಅಂತೇಳಿ ಹೇಳಿದಿ ನೋಡು.
ಹಾ ಹಾ.
ಮನುಗೂಳ್ಯಾಗ ಮೂವತ್ತು ಸಾವಿರ ಜನಸಂಖ್ಯೆಯಲ್ಲಿ ಒಂದು ಹುಟ್ಟಿದ ಹುಡುಗ ಯಲ್ಲಪ್ಪ ಮಾಸ್ತರ್ ಪಂಚಾಯತಿ ಸೊಸೈಟಿಯಲ್ಲಿ ತಿಂದಾನ ಅಂತೇಳಿ ಒಬ್ಬನೇ ಅಕಸ್ಮಾತ್ ಆಗಿ ಅಂದ ಅಂದ್ರ ಆ ಜಾಗನೇ ಖಾಲಿ ಮಾಡ್ತೀನಿ ನಾನು.
ಹೌದು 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 ಹೌದು
ಏಯ್, ನಾ ಆಶ್ರಯ ಯೋಜನೆ ಮನೆಗಳು ಬಂದ್ರ ಯಾರಿಗಾರೆ ಹಾಕಿದ್ರು ಕೂಡ ಅವ್ರಿಗೆ ಕಂಡೀಷನ್ ಚಾ ಕುಡಿಬಾ ಅಂದ್ರೆ ಕುಡ್ದಿಲ್ಲ ಅವ್ರದ್ದು. ನನಗೆ ಗೊತ್ತಿಲ್ಲ ರೇ, ಯಾರಿಗಾರೆ ಒಂದು ನೂರು ರೂಪಾಯಿ ಅಕಸ್ಮಾತ್ ಕೊಟ್ರೆ ನಿಮ್ಮ ಮನೆ ಕ್ಯಾನ್ಸಲ್ ಅಂತ ಹೇಳಿದ ಮಗ ನಾನು.
ಹೌದು ಹೌದು.
ನಾನು ತಿಂದಾನಂತ ಹೇಳ್ತಿ, ನಿನಗತ್ಲೆ ಕಿಸೆ ತುಂಬು ಕೆಲಸ ಮಾಡೋದಿಲ್ಲ.
ಒಟ್ಟು ಕೊಡಲ್ ನೋಡ್ರಿ ಕೈಯಾಗ ತೆಳಗ ಕಿಸೆಗೆ ಹಾಕ್ತಂತ ತತ್ರಣ ಕಿಸೆ ಜನ.
ಆ ಈಗ ಇಟ್ಟು ಬಿಟ್ಟು ಬಿಡು, ತಿನ್ನೋದೇ ಬೇಡ.
ಹಾ.
ನಾಳೆಯಿಂದ ನಾಳೆ ಹಾಡಿಕೆ ಶುರು, ಇವತ್ತಿಂದ ಏನ್ರಿ ಆಗಲಿ, ಮುಂದಿನ ಹಾಡಿಕೆಯಿಂದ ನೀನು ಒಂದು ರೂಪಾಯಿ ತಗೋಬಾರ್ದು ಮಲ್ಕಾರ್ಸಿದ್ದನ ಮಗ ಆದ್ರ.
ಅಲ್ಲಿ ಹಾ.
ನಾನು ಒಂದು ರೂಪಾಯಿ ತಗೊಳ್ಳಾರೇನೆ, ನಾ ಮತ್ತೆ ಮನುಗುಳಿದಿಂದ ಇಂಗ್ಲೇಶ್ವರಕ್ಕೆ ಬರ್ಬೇಕು, ಒಂದು ರೂಪಾಯಿ ಅವ್ರ ಕೈಲೇ ತಗೊಳ್ಳಾರ ತಗೊಳ್ಳಾರೇನೆ ಬಂದು ಅವ್ರು ಕೂಡ ಹಾಡಿ ಹೊಕ್ಕಿನಿ. ಇದು ಬೀರದೇವ್ರ ಮಗ ಆಗಿ ಬಿಡ್ತಿ ಹೇಳ್ರಿ ಅವನ.
ಹೌದು. ತಯಾರಾಗ
ಅಲ್ಲ, ನನ್ನ ಪಾಜಲ್ ಮಾತಾಡ ಅಂತ ಮಾತಾಡು. ಇವ್ರು ಎಟ್ಟು ಬಡ್ಕೊಂಡ್ರು ಅವ್ರು ಯಾರು ವಿಕಾಸ ಜೋಗಿ ಅವರು, ಅವರೆಲ್ಲ ಜನರಲ್ ನಾಲೆಜ್ ಅದು ಎಲ್ಲ ತಿರ್ಗಾಡ ಅವ್ರು ಎಷ್ಟೋ ಬ ಬಡ್ಕೊಂಡ್ರು ಕೂಡ ತಂದೆ ತಾವು ಓದ್ದ
ಓದ್ದ ನಮ್ಮ ಬೂದ್.
ಇಷ್ಟೆಲ್ಲ ಮಾಡಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹೇಳ್ತಾನ, ಏ ಇಲ್ಲ ಸಣ್ಣಲಿಗೆ ಅಲ್ಲಿ ಸೊನಿಗೆ ಅಲ್ಲಿ ಅವ್ರ ಊರು ಬಾಜು ಪಕ್ಕದಾಗ ಅದು.
ಹಾ. ಹಾ.
ಅದಕ್ಕೆ ಗ್ರಾ ಈ ನಮ್ಮ ಹಳ್ಳಿ ಭಾಷೆಯಲ್ಲಿ ಸೊನಿಗಿ ಸೊನಿಗಿ ಅಂತೇಳಿ ಅಂತಾರ.
ಹೌದು.
ಅದು ಮೂಲತಃ ಹೆಸರು ಸೊನ್ನಲಿಗಿ.
ಸೊನ್ನಲಿಗೆ
ಅದು ಕೂಣಿಲಿ ಎಬಡಿಗೆ ಅದ್ರ ಮಗ್ಲೇ ಇದ್ರು
ಅನ್ನಕ್ಕೂ ಬರುದಿಲ್ಲ.
ಅದಕ್ಕೆ ಕೂಣಿಲ್ಲಾರ್ಕದು. ಈಗ ಮಂದಿ ಎಲ್ಲ ಸೊನಿಗಿ ಸೊನಿಗಿ ಅಂತಂದ ಕೂಡ್ಲೇನೆ ನಾವು ಇಲ್ಲೇ ಬಾಗಲಕೋಟೆಗೆ ಹೋದ ಕೂಡಲೇ ಬಾಗಲಕೋಟೆ ಸುತ್ತಮುತ್ತ ಇದ್ದವ್ರನ್ನ ಕೇಳಬೇಕು, ಎಲ್ಲಿಗೆ ಇಲ್ಲಿ ಆಲ್ಮಟ್ಟಿ ದಾಟ್ರಿ ನೀವು ಎಲ್ಲಿಗೆ ಹೊಂಟಿವ ನಾನು ಅನ್ಬೇಕು, ಇಲ್ಲೇ ಕ್ವಾಟಿಗೆ ಹೊಂಟಿನಾಳ ಅಂತಾರ ಅವ್ರು.
ಹಾ ಹಾ. ಬಾಗಲಕೋಟೆ ಅನ್ನೋದಿಲ್ಲ ಅವರು.
ಬಾಗಲಕೋಟೆಗೆ ಆಲ್ಮಟ್ಟಿ ದಾಟಿ ಹೋದ್ರೆ ನೀವು ಕ್ವಾಟಿಗೆ ಹೊಂಟೇವಳ, ಇಲ್ಲೇ ಕ್ವಾಟಿಗೆ ಅಂದ್ರೆ ಬಾಗಲಕೋಟೆಗೆ ಹೊಂಟೇವತ್ತ. ಇದು ಕೂಣಿಲ್ಲ ಇದಕ್ಕೆ.
ಹೌದು.
ಸೊಲ್ಲಾಪುರ ಎದಕ್ಕಂತಾರ, ಸೊನ್ನಲಿಗೆ ಎತ್ತಿ ಎದಕ್ಕಂತಾರ ಅನ್ನುವಂಥದ್ದು ಕೂಣಿಲ್ಲ. ಅಟ್ ಹೋಗಿಲ್ಲ ಅಲ್ಲಿ ಆ ಸೊನ್ನಲಿಗೆ ಸಿದ್ದರಾಮ ಹಾಲು ಮತ ದಂಪತಿಗಳಲ್ಲಿ ಜನನ ಆಯಿತು.
ಹೌದು.
ನಿನಗೆ ಅವು ಕೂನ್ ಇದ್ರೆ ಗೊತ್ತಲ್ರಿ.
ಹಾ.
ಯಾವಾಗ ಏನು ಜಗದ್ಗುರು ರೇವಣ ಸಿದ್ರ ಅವ್ರ ಮನೆಗೆ ಭಿಕ್ಷಾಕ್ ಹೋಗಿದ್ರು.
ಹಾ ಹಾ.
ಏನು ಸಣ್ಣಲ್ಗಿಯಲ್ಲಿ ಭಿಕ್ಷಾಕ್ ಹೋಗಿದ್ರು ಮುದ್ದುಗೊಂಡ ಮತ್ತು ಸುಲಾ ಸುಗಲಾದೇವಿ ಮನೆಗೆ.
ಹೌದ್.
ಸುಗಲಾದೇವಿ ಮನೆಗೆ ಹೋಗಿ ಭಿಕ್ಷಾ ಬೇಡಿ ಅರವತ್ತೈದು ವರ್ಷ, ಅರವತ್ತೈದರಿಂದ ಎಪ್ಪತ್ತು ವರ್ಷ ಸುಗಲಾದೇವಿಗೆ
ಹೌದಾ?
ಭಿಕ್ಷಾ ತಗೊಂಡು ಆ ರೇವಣ ಸಿದ್ರು ಆ ಬಾ ಸುಗಲಾದೇವಿ ಹೊಟ್ಟಿಗೆ ಬಡದು ಹೇಳ್ತಾರ, ಏನ್ ತಾಯಿ ಎಂಥ ಮಗನ ಜನನಾಗಕತ್ತದ ನಿಂದು.
ಹಾ ಹಾ ಹಾ.
ಹೊಟ್ಟಿಗೆ ಬಡದು ಹೇಳ್ತಾರ ಭಿಕ್ಷಾ ನೀಡಿಸ್ಕೊಂಡು, ಎಂಥ ಮಗ ಹುಟ್ಟಾಕತ್ತಾನ ನಿನ್ನ ಪುಣ್ಯ ಗರ್ಭದಲ್ಲಿ, ಎಂಥ ಮಗ ವಿಶ್ವಕ್ಕೆ ಬೆಳಕಾಗುವಂತ ಮಗ ಹುಟ್ಟಾಕತ್ತಾನ ಅಂದ ಕೂಡಲೇ ಮಗ್ಳು ಒಬ್ಬಿಬ್ರು ಇದ್ರು ನೋಡು.
ಹೌದ್. ಏನಂದ್ರಪ್ಪ ಅವರು?
ಎಪ್ಪತ್ತು ವರ್ಷದ ಮದಿ ಮುದುಕಿಗೆ ಮಕ್ಕಳಕ್ಕ ಅಂತೇಳಿ ಹೊಟ್ಟಿ ಬಡಿತಾನ ಇವ ಕೊಟ್ಟಿ ಸನ್ಯಾಸಿ ಹೆಂಗರೆ ಹಾಕಿರ್ಬೇಕು ಅಂತ ನಕ್ಕ ಬಿಟ್ರು, ಅಪಹಾಸ್ಯ ಮಾಡಿಬಿಟ್ರು.
ಹೌದು ಹೌದು ಹೌದು.
ಆ ಏನು ಸನ್ಯಾಸಿಗೆ ಭೇದ ಬಿಟ್ರಿ ಎಲ್ಲಾರು ಹೋಗಿಬಿಟ್ಟ.
ಹಾ
ಮುಂದೆ ಎಪ್ಪತ್ತು ವರ್ಷಕ್ಕೇನು ಆಗಿತ್ತು ನೋಡು, ಅದೇ ಸುಗಲಾದೇವಿಯ ಪುಣ್ಯ ಗರ್ಭದಲ್ಲಿ ಮುದ್ದುಗೊಂಡ ಗೊಂಡ ಮತ್ತು ಸುಗಲಾದೇವಿಯ ಪುಣ್ಯ ಗರ್ಭದಲ್ಲಿ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದ ರೇವಣ ಸಿದ್ದೇಶ್ವರ ಕೃಪಾ ಆಶೀರ್ವಾದದಿಂದ ಪುಣ್ಯಾತ್ಮರೇ.
ಹೌದು ಹೌದು.
ಹಿಂಗೊಂದರೆ ಹೇಳ್ಯಾನನ್ರಿ ಅನ್ನಾರ ಇವ
ಆ ಗುರುತೇಲಿ ಏನ್ ಹೇಳ್ತಾನ್ರಿ?
ಮೈ ಹರ್ಕೋತಾನ, ಬರುದಿಲ್ಲ, ಮೈ ಹರ್ಕೋತಾನ.
ಮೂಗನ್ಯಾಗ ಬಳ್ಳಾಡಿಸ್ತಾನ.
ಹಿಂದ ಅದನ್ನೊಂದಿಟ್ಟು ಹೇಳ್ತೀನಿ. ಅವ್ ನೋಡಿ ನೀವು ಯಾರೇ ಒಬ್ರು ಕೂಗ್ ಹೊಡ್ರಿ, ಏ ಗಬ್ರ ತನ್ನದು ಒಲ್ಲಿ ಹಿಂಗ್ ತಗೊಂಡ್ ಹಿಂಗ್ ಹೊಡಿತಾನ ಹಿಂಗ್ ಮೂಗುನ್ಯಾಗ ಏನು ಏನು ಎಲ್ಲಿ ಯಾರು ಡಾಕ್ಟ್ರ್ ಯಾರು ಶಾನ್ಯಾರ ಅದಾರ ಹೇಳ್ರಿ.
ತೋಳ್ದು ಹೊಡಿದೆ ಹೊಡಿದೆ
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನೂ ಖರ್ಚಾಗಲಿ, ಆಪರೇಷನ್ ಮಾಡಿಸ್ಬಿಡ್ತೀನಿ ಆ ಕಡೆ.
ಮೂಗನೆ
ಮೂಗಾನೆ ಕ್ವಾಯ್ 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 ಅನ್ಬೇಕು, ಹೊಡಿತಾನೆ ಹಿಂಗ್ ಒಲ್ಲಿ ತಗೋತಾನ.
ಅಟ್ಟ ಖರ್ಚು ಮಾಡ್ತ
ಅದನ್ನ ಏನು ನೋಡಬಾರ್ದು, ರೂಳಾಡಿಸ್ದಂಗ ಆಡಿಸ್ಬಿಡ್ತಾನ ಅದನ್ನ.
ಅಲ್ಲ ಇಪ್ಪತ್ತ.
ಎಲ್ಲ ಇವನ ನಿಯಟ್ ಪಾಜಲ್ ಮಾತಾಡಿ ಅಂತ.
ಹಾ ಹಾ
ಅಲ್ಲಿ ಏನ ಸಿದ್ದರಾಮ ಓದು ಶ್ರೀಶೈಲದ ಮಲ್ಲಿಕಾರ್ಜುನ ಕಂಬಳಿ ಕೊಟ್ಟ
ಹಾ ಹಾ ಹಾ.
ಹೇಳ್ಯಾನಿಲ್ರಿ.
ಹೇಳ್ಯಾನ್ ಹೇಳ್ಯಾನ.
ನೀವೊಂದ್ ಸ್ವಲ್ಪ ತಮ್ಮ ಯೂಟ್ಯೂಬ್ ಬಂದ್ ಮಾಡಿ ನಾನು ಉತ್ತರ ಹೇಳ್ತೀನಿ. ಮತ್ತೆ ಮಗ್ಲ್ ನಿಂದ್ರಿ,
ಬರ್ರಿಪ್ಪ ಬರ್ರಿ, ಸುಮ್ ಮಗ್ಗಲಿಂದ್ರಿ.
ಈಗ ಓದ್ತೀನಿ ನೋಡ್ರಿ, ಬರ್ರಿ ಯಾರೇ ಒಬ್ರು ಬರ್ರಿ ಅಣ್ಣ, ನಾ ಎಲ್ಲ ಹೇಳ್ತೀನಿ. ಅವನ್ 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 ಅವಂದು ಏನಂತಾರಲ್ಲ
ನಮ್ದೇನು ಮರಾಠಿ ಇಲ್ಲಿ, ಬರ್ರಿ ಕನ್ನಡದ.
ಕನ್ನಡ ಬೇಡ, ಅವಂದ ಏನ ಚಲೋ ಗಂಟು ತೆಗಿತಾರಂತಾರ ನೋಡು.
ಹಾ, ಗಂಟ ಒಳಗಿಂದು.
ಹಾ, ಹಂಗ ಗಂಟು ತೆಗೆದು ಓದಕ್ ಬರ್ತದನ್ರಿ? ಆ ತೋರ್ಸ್ ನಿನ್ ತಾಕತ್ತಿದ್ರ ಇಂಥ ಪುರಾಣ. ಏ ನೋಡು ನೋಡಿ ಇಲ್ಲಿ ಏನು ಯಾವ ಯಾವ ಅಕ್ಷರದವ ನೋಡಿ ಇಲ್ಲಿ.
ಶಾಸನ ತೋರ್ಸು.
ಇದು ಒಂದೇನೂ ಅಲ್ಲ. ಏ ಅದಕ್ಕೇನು ಬರ್ತ ಇವು ನೋಡು, ಎರಡನೇದು ನೋಡ್ರಿ, ಇದು ಕನ್ನಡದವ, ಸಂಸ್ಕೃತದವಿಲ್ಲ.
ಹೌದು,
ನಮ್ಮ ಮೂಲತಃ ನಮ್ಮ ಬಾ ನಮ್ಮ ಭಾರತದ ದೇಶದ ಮೊಟ್ಟ ಮೊದಲನೇ ಭಾಷೆ ಯಾವುದು?
ಸಂಸ್ಕೃತ.
ಮತ್ತಿವ ಹಿಂದಿ ತಂದಾನಿವ ಜೋಕುಮಾರ. ನಿಮ್ಮ ಅಪ್ಪನ ತೋರ್ಸವ್ ನಾ ಅದೀನಿ ಇಲ್ಲಿ.
ಎಲ್ಲಿ ಬಾಪ? ಹಾ, ಇಲ್ಲಿ ಹುಟ್ಟಿಲ್ಲಿ ಬೆಳೆದ ಅನ್ನೋದು ಹೇಳಿ.
ಸುಮ್ಮನೆ ಚಾಲು ಮಾಡಿ ನಿಂದು.
ಹಾ,
ಇಷ್ಟೆಲ್ಲ ಮಾತಾಡ್ಕೊತ ಹೋಗಿ
ಹೋಗಿ
ಅವ ಹೇಳ್ದ, ನಾನೇನು ಹೇಳಿದ್ದೆ, ನಾನು
ಏನ್ ಹೇಳಿದ್ರಿ?
ಪ್ರಶ್ನೆ ಏನು ಕೇಳಿದ್ದ?
ಹಾ
ಮೊಟ್ಟ ಮೊದಲಿಗೆ ಶಿವನನ್ನು ಪೂಜಿಸಿದವರು ಯಾರು ಅಂತ ಕೇಳೇನಿಲ್ರಿ?
ಹಾ ಹಾ
ಅವ್ರನ್ನ ಕೇಳ್ತೀನಿ ಯಾರು ಅಂತೇಳಿ. ಯಾರು ಅಂದ ಕೂಡಲೇ ಹೆಣ್ಣತ್ತು ಕೂಣ ಹಿಡಿಬೇಕು, ಗಂಡತ್ತು ಕೂಣ ಹಿಡಿಬೇಕು. ಯಾರಂದ್ರೆ ಏನು ಹೆಣ್ಣು ಆಗ್ಬೋದು ಗಂಡನೂ ಆಗ್ಬೋದು, ಹಾಕದಿಲ್ಲ.
ಆಗ್ಬೋದು.
ಏ ನಾ ಹೆಣ್ಮಗಳನ್ನ ಕೇಳಿಲ್ಲತ್ ನೋಡವ, ಅದಕ್ಕೆ ಅವನ್ ಸೀಗರ್ ಮಾರಿ ಸ್ವಾಮ ಅಂದಿನ ಅವಂಗ. ಆ ಯಾರು ಯಾವಕ್ಕಿ ಅಂದ್ರ ಯಾವನು ಅಂತ ಹೇಳಿದ್ನಂದ್ರೆ ಹೊಡಿ ನನ್ನ ಕಪಾಳಿಗೆ ಬಂದು.
ಹಾ, ಹೌದು
ಇವನು ಅಂತಂದ್ರೆ ಇವನು ಅಂದ್ರೆ ಗಂಡ, ಯಾವಕ್ಕಿ ಅಂದ್ರೆ ಹೆಣ್ಣ.
ಹೌದು.
ನಿನ್ಗೆ ಅಕ್ಷರ ಜ್ಞಾನರೇ ಅದನ ಸ್ವಾಮ.
ಸಾಮಣ್ಣ
ಆ ಮತ್ತೇನ್ ಕಂಡಾಪಟ್ಟಿ ಇವ ಏನ್ ನೋಡಬಾರ್ದು ಇವಂದು ಇವಂದು ಇವ ಇವ ತೇಲಿ ಬಂದ್ ಹೆಣ.
ಸ್ವಾಮ ಗಣಪಂದು.
ಇವನ್ ಅವನ್ ಕೂನ್ರಿ, ಇವನ್ ಭೂಪದ ನೋಡಿವ.
ಹಾ ಹಾ
ಇವ ಸಾಮನ್ ಬಿಟ್ನಂದ್ರ ಸಾಮನ್ ಮೂರು ಚಂಜಿಲೆ ಮೊದಲೇ ಪಾಳ್ಯದಾಗ ಎಲ್ಲಪ್ಪ ಮಾಸ್ತರ್ ಮಣ್ಣು ಕೊಡ್ತಾನ ಅಂತೇಳಿ ಇವ ಅಡ್ಡ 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 ಗೊಡ್ಡಿಗತ್ತಲೆ ಬರ್ತಾನಿವ.
ಸ್ವಲ್ಪ ನನಗೂ ಸ್ವಲ್ಪ ಪೆಟ್ಟು ಬೀಳುತ್ತೆ.
ಅವ ಮಾಸ್ತರ ಮಾಸ್ತರ್ ನೋಡವ, ಏ ಸುಮ್ಕುಂದ್ರ ಸ್ವಾಮ ಅಂತ ಬೆದರ್ಸ್ತಾನ. ನೀ ಯಾಕೆ ಮಾಸ್ತರ್ ಅಯ್ಯೋ, ಅವ ಬೆದರ್ಸ್ರು, ಅವನ ಕೈಲೇ ಬೆದರ್ಸ್ಕೊಳಂಗಿತ್ತಂದ್ರ
ಹಾ ಹೌದಾ?
ನೀ ಸುಮ್ಕುಂದ್ರ ಅವನ್ ಹಚ್ಚ
ನೋಡು.
ನಾನೇನ್ ಹೇಳಿನ ಅದನ್ನೊಂದು ಪುರಾಣ ತೆಗಿಯಪ್ಪ, ನಾನು ಓದಾಕತ್ತಿರತ್ತ ಅದ್ರಾಗ ಅದ್ ನೋಡಿದ್ರಾಗ ಏ ತೆಳಗ್ ತೆಳಗ ಕ್ಯಾರಿ. ಇಷ್ಟೆಲ್ಲ ಆಗಿ ನಾನೇನು ಕೇಳಿನಿ,
ಏನ್ ಕೇಳಿರಿ?
ರೇಣುಕಾ ಎಲ್ಲಮ್ಮಗ ಭಂಡಾರ ಯಾಕೆ ಬಂತು, ಚುಟುಗಿ ಭಂಡಾರ ಯಾಕೆ ಹಚ್ತಾರ?
ಹಾ, ಪತ್ರೋಳಿ ಕ್ವಶನ್ ಅತ್ತ. ಇವ ನೋಡಪ್ಪ, ಇವ ಇವನ ಇವನ ಏ ತಾಯಿಂದ್ರ, ನಾನು ಕೇಳಿದ ತಪ್ಪ? ಎಲ್ಲಮ್ಮನ ಬಂಡ್ರ ಕೇಳಿದ ತಪ್ಪ ನಂದು? ಹೋಗು ಮುಂದೆ ಸೌದತ್ತಿಗೆ ಹೋಗುವಂತ ಸಂದರ್ಭದಲ್ಲಿ ಕರಿಯಲ್ಲ ನಿನ್ನ ವಾಲ್ ಕುದೋ ಉದೋ ಉದೋ ಅಂತಾರೋ ಅನ್ನೋದಿಲ್ಲೋ? ಆ ಇವ್ರ ಮನಿ ಇವ್ರ ಮನಿ ದೇವತೆ ಇವ ಹೊಟ್ಟಿ ಗಣಪದ ನೋಡಿ, ಇವ ಸ್ವಾಮ. ಇವ್ರ ಮನಿ ದೇವತೆ ಈ ಅಥಣಿ ತಾಲೂಕದಲ್ಲಿರುವಂತ ಕೊಗಟ್ನೂರ.
ಎಲ್ಲಮ್ಮ.
ಈ ಕೊಗಟ್ನೂರ ಅಲ್ರಿ, ಅಥಣಿ ತಾಲೂಕದಲ್ಲಿರುವಂತ ಕೊಗಟ್ನೂರ್ ಎಲ್ಲಮ್ಮ ಈ ಪುಣ್ಯಾತ್ಮ ಹೊಟ್ಟಿ ಗಣಪನ ಮನಿ ದೇವತೆ.
ಹತ್ನಿ ತಾಲೂಕು ಕೊಟ್ಟು ಎಲ್ಲಮ್ಮನೆ
ನಿನಗ್ ನಿಮ್ಮ ಅಮೋಘಸಿದ್ದನ ಲಗ್ನದಾಗ ಹಿಡ್ದಿಲ್ಲ, ಆರತಿ ಹಿಡ್ದಾಳಿಲ್ಲ?
ಹಿಡ್ದಾಳ ಎಲ್ಲಮ್ಮ. ಹೌದ್
ಹಾ, ಯಾಕೆ ಬತ್ತು ಅಂದ್ರೆ ಇನ್ನೊಂದಿಟ್ಟು ಬಂದ್ ಮಾಡಿ ನೀನು ಇವ್ರಿಗೆ ತಿಳಿಲ್ಲಪ್ಪ, ರೊಕ್ಕ ಕೊಟ್ಟಾರ ಪಾಪ, ಕಣ್ಣ ನಿದ್ದೆ ಕಳ್ಕೊಂಡಾರ. ಯಾಕೆ ಬತ್ತಂದ್ರ ಅದೇ ಗ್ರಾಣ.
ಹೌದು.
ಅದ್ರ ಮಂತ್ರ ಹೇಳಪ್ಪ ಪುಣ್ಯಾತ್ಮ.
ಮಂತ್ರ ಏನ್ ಹೇಳ್ತಾನೆ ನೀವು ಆದ್ರೂ ಹೇಳುದಿಲ್ಲ.
ಹೇಳ್ತಾನ ಇವ ಓಡಿ ಹೋಗಿ ದಿಕ್ಪಾಲಾಗಿ
ಹಾ
ಹೇಳಿ ನೋಡೋಣ ಅದ್ರ ಮಂತ್ರ ತೆಗಿ.
ಹೇಳಪ್ಪ.
ಮತ್ ಇನ್ನೊಂದನು ಕೇಳಿದ್ದೆ ನಾನು.
ಏನ್ರಿಪ್ಪ?
ಏನು ಕೇಳಿದ್ಯಾ ಅಂದ್ರ,
ಹಾ,
ನಿನಗೆ ಹಿಂದ ಹಿಂದನೇ ಕೇಳಿ ನಾನು ಒಂದು ಕ್ಯಾಸೆಟ್ನಲ್ಲಿ,
ಯಾನತ್ತ?
ವಿಷ್ಣು ಪರಮಾತ್ಮ ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಹಿರಣ್ಯ ಕಶ್ಯಪನ ಹೊಡೆದ ನರಸಿಂಹ ಅವತಾರ ತೊಟ್ಟು ದೇಹ ಎಲ್ಲಾನು ಮಾನವ್ರದು ಮತ್ತು ಶಿರ ಮಾತ್ರ ಸಿಂಹದ್ದಿತ್ತು.
ಹೌದ್ ಹೌದ್.
ಆ ಸಿಂಹದ ವಿಗ್ರಹವನ್ನು ಎಲ್ಲಿದಿಂದ ತಂದ ಅಂದ ಕೂಡಲೇ ಏನ್ರಿ ಹೇಳ್ಯಾನನ್ರಿ?
ಅದ್ರ ಸನಿನೇ ಬಂದಿಲ್ರಿ.
ಏನ್ರಿ ಹೇಳ್ಯಾನ? ಏನು ಹೇಳಿಲ್ಲ. ಹೇಳ್ತೀನ? ಹೇಳುದಿಲ್ಲ. ಇಟ್ಟಾಗಿ ಇನ್ನೊಂದು ಏನೋ ದೇವಗಣ ಆತ, ಇನ್ನೊಂದು ನಾನು ಶಿವನ ಪೂಜೆ ಯಾರು ಮಾಡ್ಯಾರ ಅಂತಂದ ಕೂಡ್ಲೇನೆ ನಂದ್ರ ಏನದ್ ನೋಡ್, ಮತ್ ಯಾವುದೋ ಯುಗ ಆತವ. ಏ ಮುಗಿಸೇ ಬಿಡ್ತೀನೋ ಅಣ್ಣ, ಮುಗಿಸೇ ಬಿಡ್ತೀನಿ, ನನಗೇನು ಭಾಳ. ಸಿದ್ಧಗಣ ನೋಡಿ, ಒಂದು ಸಿದ್ಧಗಣ.
ಸಿದ್ಧ
ಸಿದ್ಧ ಮೊದಲು ಹುಟ್ಟ್ಯಾನ, ಪರಮಾತ್ಮ ಮೊದಲು ಹುಟ್ಟ್ಯಾನ? ಪರಮಾತ್ಮ ಪಾರ್ವತಿ ಮೊದಲು ಹುಟ್ಟ್ಯಾರ ಹುಟ್ಟ್ಯಾರೋ ಏನು ಸಿದ್ಧ ಮೊದಲು ಹುಟ್ಟ್ಯಾನ್ರಿ?
ಆ ಯಾರು ಮೊದಲು ಹುಟ್ಟ್ಯಾರ?
ಬೇಕಲ್ಲ ಅದು.
ಈ ಸೃಷ್ಟಿಗೆ ಮೂಲ ಕಾರಣ ಶಿವ ಪಾರ್ವತಿ.
ಹೌದ್.
ಸಿದ್ಧ ಗಣ ಅಂದ್ರೆ ಏನು?
ಅದು ಬೇಕಲ್ಲ.
ಗಣ ಅಂದ್ರೆ ನನ್ಗೊಬ್ಬನ್ ಗಣ ಅಂತಾರ, ಇವ್ರ ಸಂಘ ಅದ. ಈಗ ನಾವು ಹೋಗಿ ಹತ್ತಲ್ಲಿ ನಿಂತ್ ನಂದ್ ಕೂಡ್ಲೇನೆ ಎಲ್ಲಪ್ಪನ ಸಂಘ ಅಂತಾರ, ನಾವು ಒಬ್ಬನೇ ಇದ್ರ.
ಹಾ ಹಾ ಒಬ್ಬನೇ ಇದ್ರೆ ಹೆಂಗತ್ತಾರ?
ಈ ಮಾಂತನ್ ಸಂಘ ಅದ, ಇವ್ರು ಎಲ್ಲ ಹತ್ತು ಹನ್ನೊಂದು ಮಂದಿ ಇದ್ರೆ ಇದಕ್ಕೊಂದು ಸಂಘ ಅಂತಾರ, ಒಬ್ಬಂಗ್ ಸಂಘ ಅಂತಾರ.
ಹೌದ್.
ದೇವ ಗಣ, ದೇವ ಗಣ, ಸಿದ್ಧ ಗಣ.
ಗಣ. ಹೌದ್.
ಏನು ಅದು ಗಣ? ಅದು ನೀ ಹೇಳುವಂಥದ್ದು ಗಣ, ನಾ ಹೇಳುವಂಥದ್ದು ಪ್ರಕೃತ ದೇವಿ. ಮೊಟ್ಟ ಮೊದಲಿಗೇನೆ ಆದಿ ಕಾಲಿನಲ್ಲಿ ಸೃಷ್ಟಿಯಾದಂಥ ಏನು ನೀ ತಾರಜುಗದಾಗ ಅಂತ ಹೇಳಿದಿ, ಆ ತಾರಜುಗದಾಗ ಸೃಷ್ಟಿಯಾದಂಥ ಅಕ್ಕಿನೇ ಪ್ರಕೃತ ದೇವಿ. ಮೊನ್ನೆ ಹೇಳಿದಿ ಈ ಕಲಿಯುಗದಾಗ ಮಹಾದೇವನ ಅವತಾರತ್ತ ಇವ. ಕಲಿಯುಗದಾಗ ಮಹಾದೇವನ ಅವತಾರ ಅಂದ ಕೂಡ್ಲೇನೆ ಮತ್ತೆ ಇನ್ನು ಸಿರ್ಸೈಲ್ ಮಲ್ಲಿಕಾರ್ಜುನ ಅವತಾರ ಯಾವಾಗ?
ಅದು ಮುಂದಿನ ಯುಗದಾಗ.
ಮೊನ್ನೆ ಈಗ ಕಲಿಯುಗದಾಗ ಇಟ್ಟಾಯ್ತತ್ತ. ಹಿಂಗ ಮೊನ್ನೆ ಹೊಂಜುಟ್ಗ್ಯಾಗ ಕೇಳ್ದ, ಏ ಹಿಂಗ ಕಲಿಯುಗದಾಗ ನಾಲ್ಕು ಸಾವಿರದ ಇದು ಏನೇ ಹೇಳ್ದ, ನಾಲ್ಕು ಸಾವಿರದ ಎಟ್ಟ ವರ್ಷ ಹೇಳ್ದ, ನನಗದು ಒಂದಿಟ್ಟು ನೆನಪಿ ಉಳಿದಿಲ್ಲ.
ಹಾ
ಇಲ್ಲಿ ತನನು ಕಲಿಯುಗದ ಆಯುಷ್ಯ ವಯಸ್ಸು ವರ್ಷ ಎಟ್ಟು ಮುಗಿದು ಇನ್ನ ಮುಂದೆ ಎಟ್ಟದ ಒಂದು ಕೂಡಲೇ ಬಾಯಿ ತರ್ಕೊಂಡ್ ಕೂತು ಓಡಿ ಬಂದಾನ. ಅವಾಗ ನನಗೆ ಓಡಿ ಬಂದಿ ತಿವ ಹೇಳ್ತಾನಿವ ಉಲ್ಟಾ.
ಉಲ್ಟಾ
ನೋಡು, ನೀನಾ ಏನ್ರೆ ಇತ್ತಂದ್ರ ತಗೊಂದೇ ಬಾ, ನಾ ಸಂಜೆ ಐದು ಗಂಟೆ ತನ ಅಂದಿನಿ, ಮಾಂತು ಹಾಡ್ಲಿಕ್ಕೆ ಬಿಡೋಲ್ನಾಕ. ಮಾತು ಸಂಜೆ ಐದು ಗಂಟೆ ತನನು ನಾ ಮಾತಾಡ್ಲಾರ, ನಾನು ಒಂದು ತಾಸು ಮಾತಾಡಿದ್ರೆ ನೀವು ಒಂದೂವರೆ ತಾಸು ಮಾತಾಡ್ಬೇಕು, ನೀವು ಒಂದೂವರೆ ತಾಸು ಮಾತಾಡಿದ್ರೆ ನಾ ಎರಡು ತಾಸು ಮಾತಾಡಿ ತೋರಿಸ್ತೀನಿ. ನಾನು ಪೌರಾಣಿಕ ಆಧಾರವಾಗಿ ಮಾತಾಡುದು, ಬರೇ ಬೇಯ್ದು ಬೇಸ್ಕೊಳ್ಳೋದಲ್ಲ.
ಹೌದ್.
ನೋಡಿ ಮತ್ತೇನ್ರಿ ಉಳ್ದಾವಪ್ಪ? ಆ ಅದಾವ ಅದನ್ನೊಂದು ಓದ್ತಿರ್ನಿ, ಸಿಂಹದ ವಿಗ್ರಹ ಎಲ್ಲಿದಿಂದ ತಂದ ಅಂತೇಳಿ ಕಾಪಿ ಮಾಡ್ತದ, ಬ್ಯಾಡ ಬಿಡು, ಅದಕ್ಕೆ ನಿನಗೆ ತುಂಬ ಬೇಡ ಅಂದೆ ನಿಂಗೆ. ಮುಗಿತಲ್ಲ, ಎಲ್ಲ ಮುಗಿತಲ್ರಿ. ನಾನು ಹೋಗಿ ಹೋಗ್ ಅವ್ನ್ ಬತ್ ಮಾತಾಡಿದ್ನಪ್ಪ ಅಂದ್ರೆ ನಾನು ಬಿಟ್ಟಪ್ಪ ಅಲ್ಲ ಮತ್ತ. ಹಾ, ಅವ್ ಅವ ಮಾತಾಡಕತ್ ನನ್ ನಾನು ಕರ್ದೇ ಬಿಡ್ರಿ, ದಂಡಿಗೆ ಹಚ್ಚಿ ಬಿಡು ಅದನ್ನ.
ಹಾ ರಾಮಬಾಣ ತೇರಿ.
ಅದನ್ನ ನಾನು ಈ ಪುರಾಣ ನಿಮ್ ಕೈಯಾಗ ಕೊಡ್ತೀನಿ. ನಾ ಹಿಂಗೆ ಪರಮಾತ್ಮನ ಸೇವಾ ಹಿಂಗೆ ಈಕಿನೇ ಪ್ರಕೃತ ದೇವಿನೇ ಮಾಡ್ಯಾಳತ್ತ ನಾ ಪುರಾಣ ಕೊಡ್ತೀನಿ. ಅವನ್ ಎಂಟನೇ ಭಾಗತ್ತ, ನಂದು ಹದಿನೆಂಟನೇ ಭಾಗ ಅದ. ಆ ಆ ಅದನ್ನ ಮರಾಠಿ ಪುರಾಣ ಕೊಡ್ಲಿ, ನಾ ನಾನು ಪುರಾಣ ಕೊಡ್ತೀನಿ, ಎರಡು ನಿಮ್ಮ ಊರಾಗ ಇಟ್ಕೋರಿ. ಮರ ಆ ಮರಾಠಿ ಹೋದವ್ರನ್ನ ಕರ್ಸುನು ಕರ್ಸುನು ಒಂದ್ ತೀರ್ಮಾನಕ್ಕೆ ಬರೋಣತ್ತ.
ಹೌದು.
ನಮ್ಮ ಕನ್ನಡ ಮಾತ್ರ ನಿಮಗೆ ತಿಳಿತಾವು. ಮರಾಠಿ ಹೋದವ್ರು ನಾನು ಬಾಗೇವಾಡಿಗೆ ಹೋಗಿ ಕರ್ಕೊಂಬರ್ತೀನಿ, ಬರೇ ಒಂದು ತಾಸು ಟೈಮ್ ಕೊಡ್ರಿ ನನಗೆ, ಕರ್ಕೊಂಬರ್ತೀನಿ. ಆ ಮರಾಠಿಯಲ್ಲಿ ಅವ್ರು ಓದ್ತಾರೆ ಪಕ್ಕ ಅರ್ಥ, ಮರಾಠಿನೇ ಕಲ್ತವ್ರು ಅದಾರ, ಮರಾಠಿ ಟೀಚರ್ ಅದಾರ, ಅವ್ರನ್ನ ಕರ್ಕೊಂಬರ್ತೀನಿ ನಾನು.
ಅಲ್ಲಿಗೆ ಹೋಗ್ತೀರಿ, ಇಲ್ಲೇ ಇದಾರ.
ದಿಂಡವಾರದಾಗೆ ಅದಾರ ಮರಾಠಿ ಓದಿ ಬರೆಯವರು.
ಯಾ ಮತ್ತಿದ್ರ ಕರ್ಕೊಂಬರ್ರಿ ಅವನು, ಅವ್ನ್ ಬರಾಬರಿ ಮಾಡೋಣ ಅವನು.
ಟೀಚರು. ಡೈ.